ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವಾಗ ಕಲಹಳ್ಳಿ ಗ್ರಾಮಕ್ಕೆ ಹಾವು ಸಂರಕ್ಷಣೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್. ಇವಾಗ ಟೈಮ್ ಬಂದ್ಬಿಟ್ಟು 10 ಗಂಟೆ ಆಗಿದೆ. ಇವಾಗ ಹೋಗಿ ಸಂರಕ್ಷಣೆ ಮಾಡ್ಕೊಂಡು ಬರೋಣ. ಯಾವುದು ಅಂತ ಹೇಳಿದಕ್ಕೆ ನಾಗರಹಾವು ಅಂತ ಹೇಳಿದ್ದಾರೆ. ನೋಡ್ಬಿಟ್ಟು ಅದು ಎಲ್ಲಿದೆ, ಯಾವ ತಪ್ಪಿದೆ ಅಂದ್ಬಿಟ್ಟು ಹೋಗಿ ಸಂರಕ್ಷಣೆ ಮಾಡೋಣ. ಆಹಾ, ಅದ್ಭುತವಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ ಫ್ರೆಂಡ್ ಇಲ್ಲಿ. ಹೇಳ್ರಿ ಫ್ರೆಂಡ್, ಇಲ್ಲಿ ಭಾನುವಾರ ಹಬ್ಬ ಆಗುತ್ತೆ, ಅದಕ್ಕೆ ತುಂಬ ಡೆಕೋರೇಷನ್ ಮಾಡಿ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಇದು ಕಲ್ಲಳ್ಳಿ ಗ್ರಾಮ ಇದು. ನಡ್ರಿ ನಡ್ರಿ ಬತ್ತೀನಿ. ನೋಡಿ ಫ್ರೆಂಡ್, ಎಲ್ಲಿ ಗಂಟೆ ಆ ಊರು ಸುಮಾರು ಅರ್ಧ ಕಿಲೋಮೀಟರ್ ಇದೆ. ಅರ್ಧ ಕಿಲೋಮೀಟರಿಂದ ಲೈಟ್ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾರೆ ಇಲ್ಲಿ, ಬಂಡಿ ಜಾತ್ರೆ ಅಂದ್ಬಿಟ್ಟು. ತುಂಬ ಎಷ್ಟೋ ಹಳ್ಳಿಗಳಿಗೆ ಹಬ್ಬ ಮಾಡುತ್ತೆ ಫ್ರೆಂಡ್. ಇಲ್ಲಿ ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ. ಅದಕ್ಕೆ ಪ್ರತಿಯೊಂದು ಊರಲ್ಲೂ ಲೈಟ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಬರಾಗ ನೋಡ್ಕೊಂಡು ಬಂದು.
ಬಿಡಿ ಬಿಡಿ, ಎತ್ತಿ ಎತ್ತಿ ಬಿಡಿ ಸರ್. ಒಳಗಡೆ ಇದೆ ಸರ್.
ಬಿಡಿ ಬಿಡಿ, ಇರ್ಲಿ ಬಿಡ.
ಹಾ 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 ಎಲ್ಲ ರವಿ ಚೀಲದಲ್ಲದ.
ಚೀಲ ಆಗಲ್ಲ, ಚೀಲ ಆಗಲ್ಲ.
ಓದಿನಾಗ ನಾವು ಚೀಲ ಕಟ್ಟಿನಿ ಸರ್, ಕಟ್ಟಿದ್ದೀನಿ, ತಂತಿಲ್ ಕಟ್ಟಿದ್ದೀನಿ ಸರ್.
ಹಾ.
ಬಿಚ್ಬಿಡಿ ಸರ್.
ಆನ್ ಮಾಡ್ತಾ.
ಬ್ಯಾಡ್ರಿ, ಆನ್ ಮಾಡಪ್ಪ ನೀನು. ಚೀಲ ತೂತಾಗ್ಬಿಟ್ಟಿದ್ದ ನೋಡ.
ಬಿಡಿ ಬಿಡಿ, ಚೀಲ ಕಡೆ ಚೀಲ
ಡಬ್ಬಿಗೆ ಹಾಕಂದ್ರೆ
ಅಂತಂದ್ರೆ
ಅಂತ.
ಅಣ್ಣ, ಅದಕ್ಕಿಂತ ಸ್ವಲ್ಪ ದೊಡ್ಡ ಡಬ್ಬ ಇದ್ರೆ ಕೊಡಿ, ದೊಡ್ಡದೇ ಹಾವು.
ದೊಡ್ಡ ಡಬ್ಬ ಯಾವ್ದಾರು ಇದ್ದ ಬ್ಯಾಗ್ ಬ್ಯಾಗ್
ಹೊಡ್ದ್ಯಾ? ಹ್ಮ್ ಹ್ಮ್ ನಿಜ ಕಪೋ.
ಬಿಚ್ಚಾಕ್ಬಿಡ್ಲಿ ನೋಡಮ್ಮ. ತಂತಿ ಬಿಚ್ಚಾಕ್ಬಿಡ್ಲಿ ಸರ್, ತಂತಿ ಬಿಚ್ಚಾಕ್ಬಿಡಿ ಸರ್.
ತಂತಿ ಬಿಚ್ಚಕಂದ್ ಮತ್ತಿರ್ಲಿ, ಒಂದ್ ಡಬ್ಬ ತಕೊಂಡ್ಬಿಡಿ ಹಂಗಿರ್ಲಿ.
ಒಂದ್ ಡಬ್ಬ ತಗೊಂಡ್ಬಿಡಿ ಇನ್ನದು ಮ್ಯಾಕೇನ್ ಬರಲ್ಲ ಅಲ್ವಾ ಸರ್?
ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಯಾರ ಟೋಪರ್ ಇವರು?
ಗಾಡಿ ಕಡೆ ಗಾಡಿ.
ಡಬ್ಬ ಆಗುತ್ತೆ. ಏ ಇರೇ ಉಮೇಶ, ಓ
ನೋಡಿಲ್ಲಿ.
ಓ ಬರ್ಜರಿ ಸಡಕ.
ಬಂದ್ಬಿಡ್ತಾನ ಮ್ಯಾಲ್ಕ.
ಯಾರ್ಕೆ ಎಸತ್ತದು?
ಏಯ್ ಬಾ ಹಿಂದಕ.
ಎಲ್ಲ ಒಂದೇ ತರ ಇರಲ್ಲಕಪ್ಪ.
ಅವ್ರು ಹಿಡ್ಕತ್ತಾರ ಸುಮ್ಮಿರಿ ನೀವು. ಕೆಡ ಐತದ ಏನದು?
ಹ್ಮ್ ಈಗತ್ತ.
ಏನಕ್ಕೆ ಬಿಡು, ಕೆಳಕ್ ಬಿಡು.
ಅದಕ್ಕೆ ಎಷ್ಟು ಭಯ ಅದ ಅದಕ್ಕೆ.
ಹತ್ರ ಬಂದು ಮುಂದ್ಕ.
ಮುಂದಕ್ಕೆ ಯಾರದಿ ಬತ್ತ ಹೊಡೆದ್ ಬಿಡುತ್ತ ಬಾಳ ಸಿಕ್ಕೋರ್ಗ.
ಓ ಅಲ್ಲಿ ನೋಡಲ್ಲಿ ಒಳಗ್ ಸಡ ನೋಡ ಹೆಂಗತ್ತದ ಅಲ್ಲಿ ನೋಡಲ್ಲಿ.
ಹಾ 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 ಅಡಿ.
ಹಾ, ಡಬ್ಬ ತಕ್ಬಿಡಿ, ಅಂಗಡಿ ಇಲ್ಲ ಇಷ್ಟೋದೇ ಬತ್ತ, ಚಿಕ್ಕದು ಅದು ಆಗಲ್ಲ ಅದು.
ಉಮೇಶನ್ ಡಬ್ಬ ಉಮೇಶನ್ ಯಾವ್ದವ?
ಏ ಅದರ ಡಬ್ಬ ಎತ್ಕೋಬೇಕು ಉಮೇಶನ.
ಏ ಒಳ ಬಿತ್ತು.
ಹಿಡ್ಕೊಳ್ಳೋ ಸರ್, ನಾವು ಮಾಡಿದೆ ಕಾಚ್ಕೊಂಡದು ಅಂದ್ಬಿಟ್ಟು
ಚೀಲಗಳು ಬಂದ್ಬಿಡುತ್ತೆ ಈಚೆ ಚೀಲಗಳು.
ಹಾ.
ಚೀಲಗಳಲ್ಲೇ ಬತ್ತನ ಜಾಸ್ತಿ ಚೀಲ ಅಲ್ವಾ ಇದು?
ತೋತ್ ಮಾಡ್ಕ.
ಹಂಗ ಅಲ್ಲಾಡ್ಸುತ್ತ ಪುಡಿನ ಒಂಚೂರು ಹಂಗ್ ಚೂರು ಓಪನ್ ಆಯ್ತು, ಹಂಗ ಅಲ್ಲಾಡ್ಸ್ಬಿಡ್ತದ.
ನುಗ್ಬಿಡುತ್ತ ಅದು. ಮಂದ ಚೀಲ ಇರ್ತಾವಲ್ಲ ಏನದು ಅವಾದ ದೊಣ್ಣ ಇರ್ತಾರ ಗೊತ್ತಾ?
ಅದೇ ಮಾಮೂಲಿ ಅಕ್ಕಿದ್ ಬತ್ತನ ವ್ಯವಸ್ಥೆ ನಾನು ಫಸ್ಟ್ ಕರಿಕಲ್ ಗಾಡಿಗೆ ಹೋಗ್ತಿದ್ದೆ, ಲಾರಿ ಓಡಿಸ್ತಿದ್ದೆ.
ಹಾ
ಸ್ಟಾರ್ಟ್ ಇದಕ್ಕಿಡ್ರಿ ನಮ್ಮ ಮಕ್ಳು ಇದ್ರ ಮಕ್ಕೆಲ್ಲ ಮಾಮೂಲಿ ಕೆಳಗಡೆ ಇರ್ರಿ ಅಷ್ಟೇ.
ಇರ್ರಿ ಬರ್ರಿ ಬರ್ರಿ. ಚಾಚಿ ಚಾಚಿ ಚಾಚಿ.
ಹಾಕಿದ್ಯಾ? ವಾಲಿ ಸುಮ್ಮಿರ್ರಿ, ಏನು ಇಲ್ಲ. ಅದು ಎಲ್ಗೋದ್ದು? ಹ್ಮ್ ಮತ್ತ
ನನ್ ಬೈಕ ನನ್ ಬೈಕ.
ಅಲ್ಲಿ ಮ್ಯಾಲ್ ಬರ್ತದ.
ಅವ್ರದೇ ಅವ್ರದೇ.
ಬಲ ಹಿಡ್ಕಂದ್ರ
ಇಲ್ಲಿ ಇಲ್ಲಿ.
ಏ ಇಲ್ಲಿ ಬ್ಯಾಡ್ರಿ ಬ್ಯಾಡ್ರಿ.
ಇಲ್ಲಿ ಮ್ಯಾಲೆ ಇಲ್ಲಿ ಗಾಡಿ ಗಾಡಿ ಇಲ್ಲಿ ಇಲ್ಲಿ ಹಿಡಿಬೇಕು.
ಏ ಟಾರ್ಚ್ ಕೊಡಿ.
ಹ್ಮ್.
ಅಲ್ಲಿ ಅಲ್ಲಿ ಮೇಲ್ ಬಂತು ಅಲ್ಲಿ.
ಅಲ್ಲಿ
ಏ ಟಾರ್ಚ್ ತಗೊಳ್ರಿ.
ಬ್ಯಾಟ್ರಿಗಳು ಕೆಳಕಿಡ್ರಿ, ಬ್ಯಾಟ್ರಿಗಳು ಕೆಳಕ.
ಹೌದಾ? ಇದು ಭರ್ಜರಿ ಅಲ್ವಾ?
ಡಬ್ಬ ಸಾಕಾಗಲ್ಲ ನಿಜ.
ಚೀಲ್ಕ ಹಾಕೋಬಿಡಿ, ಡಬ್ಬ ತಗೋಬೇಕು.
ಗಾಬರಿ ಆಗ್ಬಿಡ್ತು.
ದೊಡ್ಡದಾಗಬೇಕಾಯ್ತು.
ಯಾರ ಗಾಡೀಲಿ ಯಾರು?
ನೀ ಯಾರಿಗೆ ಹೋದೆ ನೀನು?
ಯಾರಿಗೂ ಇಲ್ಲ ಕಡೆಯಲ್ಲಿ, ಯಾರು ಇರಲಿಲ್ಲ.
ಹ್ಮ್. ಹ್ಮ್.
ಶಿವಮಲನ ಶಿವಮಲನ.
ಇನ್ನೂ ದೊಡ್ಡದಾಗಬೇಕಾಯ್ತು ಡಬ್ಬ.
ಎಲ್ಲಿದ್ದೆ ಬಪ್ಪ? ಈಗ ಹಿಡ್ಕೊಂಡು ನೀನ್ ಈಗ ಬರ್ತದೆ.
ಸಿಕ್ಕದೈತಕ್ಕಪ್ಪ.
ಹಾ, ಯಾವ ಒಂದ್ ಡಬ್ಬ ಇಲ್ವಲ್ಲ ಇಲ್ಲಿ.
ಕ್ಯಾಪ್. ಬಾಗ ಬಾಗ.
ಬಾಲ ಬಾಲ.
ಎಲ್ಲಿ?
ಇಲ್ಲೇ ಕೂತಿತ್ತು.
ಟವರ್ ಇಲ್ಲಿ ಅದ ಅಂದ್ರೆ 1 ಅವರ್ ಆಯ್ತು. 1 ಅವರ್ ಮೇಲೆ ಆಯ್ತು ನಾವು ಅದ್ ಇದ್ ಮಾಡಿ.
ಮಡಿಕಣ ಕಡೆ.
ಒಂದ್ ಗಂಟೆ ಟೈಮ್ ಆಯ್ತು, ಒಂದ್ ಗಂಟೆ ಟೈಮು.
ಎಲ್ಲಿತ್ತು?
ಅದು ಚೀಲದೊಳಕ್ ನುಗ್ಸಿದಿ ನಾನು.
ಕಾಯ್ಕೊಂಡು.
ಚೀಲದೊಳಕ್ಕೆ ನುಗ್ಸಿದಿ.
ತಗೊಳ್ಳಿ, ನಿಮ್ಗೆ ಬೇಕಾಯ್ತಿರೋ ಅಣ್ಣ.
ಯಾಕೆ ಸಡೆ ಗಂಡದು ಇಲ್ಲಿ?
ನಾವು ಕೋಳಿ ತಿನ್ನುತ್ತಾ?
ಕೋಳಿ ಎಲ್ಗೆ ಬರೋದು ಅದು?
ಇಲ್ಲಿ ಯಾಕೆ ನೋಡ್ತಾ ಇದ್ದೀನಿ?
ಕೋಳಿ ಎಲ್ಗೆ ಬರೋದು ಅದು?
ಅಷ್ಟೇ ಯಾರು ಆ ಬಿಡಿ ಬೇಕಾದ್ರೆ ನಮ್ಮ ಫೋನ್ ಮಾಡ್ಯಪ್ಪ.
ನಾವು ನಂಬರ್ ತಗೋ, 93
ಹಬ್ಬ ಮುಗಿದ್ಮ್ಯಾಗ ಮಾಡ್ಯಪ್ಪ.
64.